ರೈತರನ್ನ ವಿವಾಹವಾಗುವ ಹುಡುಗಿಯರಿಗೆ ವಿಶೇಷ ಭತ್ಯೆಗೆ ಕಾಂಗ್ರೆಸ್ ಶಾಸಕ ಆಗ್ರಹಿಸಿದ್ದಾರೆ. ಸಿಎಂ ಸಿದ್ದರಾಮಯ್ಯಗೆ ಪತ್ರ ಬರೆದಿದ್ದಾರೆ kunigal MLA doctor Ranganath ಅವರು. ಮುಂಬರುವ ಅಧಿವೇಶನದಲ್ಲಿ ವಿಶೇಷ ಭತ್ಯೆ ಸ್ಥಾನಮಾನ ಘೋಷಿಸುವಂತೆ ಪತ್ರ ಬರೆದಿದ್ದಾರೆ. ನಿನ್ನೆ ಈ ಪತ್ರವನ್ನು ಬರೆದಿದ್ದಾರೆ. ಪತ್ರದಲ್ಲಿ ಏನಿದೆ ಅಂತ ಹೇಳಿದ್ರೆ, ನನ್ನ ಮತಕ್ಷೇತ್ರ ಕುಣಿಗಲ್ ತಾಲೂಕು ಗ್ರಾಮೀಣ ಪ್ರದೇಶ ಆಗಿದೆ. ವ್ಯವಸಾಯ ಅವಲಂಬನೆ ಹೆಚ್ಚಿರುತ್ತೆ. ಹೆಚ್ಚಿನ ಯುವಕರಿದ್ದಾರೆ. ಯುವಕರು ವ್ಯವಸಾಯ ಮಾಡಿಕೊಂಡು ಜೀವನ ಮಾಡ್ತಾ ಇದ್ದಾರೆ. ಇವ್ರನ್ನ ಮದುವೆ ಆಗಲು ಹೆಣ್ಮಕ್ಳು ನಿರಾಕರಿಸ್ತಾ ಇದ್ದಾರೆ. 30 ವರ್ಷ ದಾಟಿದ್ರು ಮದುವೆ ಆಗದೆ ತೊಂದರೆಲಿರ್ತಾರೆ. ಹೀಗಾಗಿ ರೈತರನ್ನ ಮದುವೆ ಆಗೋ ಹುಡುಗಿಯರಿಗೆ ವಿಶೇಷ ಭತ್ಯೆ ಕೊಡಬೇಕು ಅನ್ನುವಂಥ ಒತ್ತಾಯವನ್ನು ಮಾಡಿದ್ದಾರೆ. ಇದು ಒಂದು ವಿಶೇಷವಾದಂಥ ಮನವಿ ಅಂತ ಸಿದ್ದರಾಮಯ್ಯನವರು ಪರಿಗಣಿಸಬೇಕು. ಯಾಕಂದ್ರೆ ರೈತರ ಮಕ್ಕಳಿಗೆ ಅಥವಾ ರೈತಾಪಿ ವರ್ಗದ ಯುವಕರಿಗೆ ಹೆಣ್ಣನ್ನ ಕೊಡ್ತಾ ಇಲ್ಲ. ಈಗಿನ ಟ್ರೆಂಡ್ ನೋಡ್ತಾ ಇದ್ರೆ ನಾವು ಅಳಿಯ ವ್ಯಕ್ತಿತ್ವ ಏನು ಅನ್ನೋದು ಕೇಳಲ್ಲ. ಅಳಿಯ ಏನ್ ಮಾಡ್ತಾನೆ, ಮನೆ ಕಡೆ ಹೆಂಗಿದ್ದಾರೆ, ಒಡವೆ ಇದೆಯಾ, ಡೂಪ್ಲೆಕ್ಸ್ ಮನೆ ಇದೆಯಾ, ಗೌರ್ಮೆಂಟ್ ನೌಕರಿನಾ ಅಥವಾ ಪ್ರೈವೇಟಾ, ಸಂಬಳ ಎಷ್ಟು ಬರುತ್ತೆ, ಅದು ನೋಡ್ತಾ ಇದ್ದಾರೆ. ಹಾಗಾಗಿ ಪತ್ರದಲ್ಲಿ ಉಲ್ಲೇಖ ಮಾಡಿರೋದು ನಿಜ. ಅದು ಕೇವಲ ಕುಣಿಗಲ್ ಅಷ್ಟೇ ಅಲ್ಲ, ಇಡೀ ರಾಜ್ಯಾದ್ಯಂತ ರೈತರ ಮಕ್ಕಳಿಗೆ ಅಥವಾ ರೈತರಿಗೆ ಕನ್ಯೆಗಳನ್ನು ಕೊಡ್ತಾ ಇಲ್ಲ. ಮಾತೆತ್ತಿದ್ರೆ ಸಾಕು, ಬರೀ ಏನಿದೆ, ಅತ್ತೆ ಇದ್ದಾಳ, ಬದುಕಿದಾಳ, ಸತ್ತಿದಾಳ, ಅಂದ್ರೆ ಹುಡುಗನ ತಾಯಿ, ಅಥವಾ ಮನೆ ಕಡೆ ಹೆಂಗಿದ್ದಾರೆ, ಅವನ ಕ್ಯಾರೆಕ್ಟರ್ ಏನು, ಯಾವುದನ್ನು ಕೂಡ ನೋಡ್ತಾ ಇಲ್ಲ. ಹಾಗಾಗಿಯೇ ನಮ್ಮ ರೈತರ ಮಕ್ಕಳಿಗೆ ಹೆಣ್ಣು ಸಿಗಬೇಕು ಅನ್ನುವಂಥ ಕಾರಣಕ್ಕೋಸ್ಕರ kunigal Ranganath ಅವರು ವಿಶೇಷವಾಗಿ ಸಿದ್ದರಾಮಯ್ಯನವ್ರಿಗೆ ಮನವಿ ಮಾಡಿದ್ದಾರೆ. ಹಾಗಾಗಿ ಈ ಬಜೆಟ್ನಲ್ಲಿ ಏನಾದರೂ ಇದನ್ನು ಗಂಭೀರವಾಗಿ ತೆಗೆದುಕೊಂಡು ಅವ್ರಿಗೊಂದು ಭತ್ಯೆ, ಮದುವೆ ಆಗುವಂಥ ಹುಡುಗಿಯರಿಗೆ ತಿಂಗಳಿಗೆ 2000ನೋ ಈ ಗೃಹಲಕ್ಷ್ಮಿ ಕೊಡ್ತಾರಲ್ವ, ಹಂಗೇನಾದರೂ ವ್ಯವಸ್ಥೆನ ಮಾಡ್ತಾರೆ ಅನ್ನೋದು ನೋಡ್ಬೇಕು ಸಿದ್ದರಾಮಯ್ಯನವರು.